ದೇವರು ಬೇರೆ ಅಲ್ಲ, ನೀನು ಬೇರೆ ಅಲ್ಲ, ನೀನೇ ದೇವರು, ನೀನು ಶಿವಸ್ವರೂಪಿ ಎಂದು ದೊಡ್ಡವರು ಒತ್ತಿ ಒತ್ತಿ ಹೇಳಿದರು. ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ, ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ ಎಂದು ಋಷಿಮುನಿಗಳು ಕೂಡ ಪುನಃ ಪುನಃ ಪದೇ ಪದೇ ಹೇಳಿದರು. ತತ್ ತ್ವಮಸಿ, ತತ್ ತ್ವಮಸಿ, ತ್ವಮಸಿ ತತ್, ಅಸಿ ತತ್ ತ್ವಂ, ತ್ವಂ ಬ್ರಹ್ಮಾಸಿ, ತ್ವಂ ಶಿವೋಸಿ ಎಂದು. ನಾವು ಕೂಡ ಅದನ್ನು ಪೂರ್ಣವಾಗಿ ಅಲ್ಲದಿದ್ದರೂ ಭಾಗಶಃ ಒಪ್ಪಿಕೊಂಡಾಗಿದೆ. ಋಷಿಮುನಿಗಳು ತ್ವಂ ಬ್ರಹ್ಮಾಸಿ, ಬ್ರಹ್ಮ ಅಸಿ ತ್ವಂ ಎಂದು ಹೇಳಿದಾಗ ನಾವು ಸಹ ಅಹಂ ಬ್ರಹ್ಮಾಸ್ಮಿ ಎಂದು ಹೇಳಿದ್ದೇವೆ. ಅವರು ತ್ವಂ ಚಿದಾನಂದ ರೂಪ ಶಿವ, ತ್ವಂ ಚಿದಾನಂದ ರೂಪ, ತ್ವಂ ಶಿವ, ತ್ವಂ ಶಿವಸ್ವರೂಪ ಎಂದು ಹೇಳಿದಾಗ ನಾವು ಸಹ ಶಿವೋಹಂ, ನಾವು ಸಹ ಶಿವೋಹಂ, ಚಿದಾನಂದ ರೂಪ ಶಿವೋಹಂ ಎಂದು ಅವರು ಅವರು ತತ್ ತ್ವಂ ಎಂದಾಗ ನಾವು ಸಹ ತದಹಂ ಎಂದು ಒಪ್ಪಿಕೊಂಡಿದ್ದೇವೆ. ನಮ್ಮನ್ನು ನಾವು ದೇವರೆಂದು ತಿಳಿದುಕೊಳ್ಳುವುದಕ್ಕೆ, ನಮ್ಮನ್ನು ನಾವು ದೇವರೆಂದು ತಿಳಿದುಕೊಳ್ಳುವುದಕ್ಕೆ, ನಮ್ಮನ್ನು ನಾವು ಪೂಜಿಸಿಕೊಳ್ಳುವುದಕ್ಕೆ ದೊಡ್ಡವರ ತಕರಾರೇನಿಲ್ಲ. ಅವರು ಆ ವಿಷಯದಲ್ಲಿ ನಮ್ಮಗಳನ್ನು ಇನ್ನಷ್ಟು ಮತ್ತಷ್ಟು ಘನೀಕರಿಸಿದ್ದಾರೆ, ಸದೃಢರನ್ನಾಗಿಸಿದ್ದಾರೆ. ಅವರು ಆ ವಿಷಯದಲ್ಲಿ ನಮ್ಮಗಳನ್ನು ಇನ್ನಷ್ಟು ಮತ್ತಷ್ಟು ಘನೀಕರಿಸಿದ್ದಾರೆ, ಸದೃಢರಾಗಿಸಿದ್ದಾರೆ. ನಾನೇ ದೇವರು, ನನ್ನ ಪೂಜೆ ನನ್ನಿಂದಲೇ. ನಾನೇ ದೇವರು, ನನ್ನ ಪೂಜೆ ನನ್ನಿಂದಲೇ. ನನ್ನ ಪೂಜೆಗೆ ನಾನೇ ಘೃತ, ನಾನೇ ಗುಗ್ಗುಲ. ನನ್ನ ಪೂಜೆಗೆ ನಾನೇ ಘೃತ, ನಾನೇ ಗುಗ್ಗುಲ. ನನ್ನ ಪೂಜೆಗೆ ನಾನೇ ಧೂಪ, ನಾನೇ ದೀಪ. ನನ್ನ ಪೂಜೆಗೆ ನಾನೇ ಧೂಪ, ನಾನೇ ದೀಪ. ನನ್ನ ಪೂಜೆಗೆ ನಾನೇ ವೇದ್ಯ, ನಾನೇ ನೈವೇದ್ಯ. ನನ್ನ ಪೂಜೆಗೆ ನಾನೇ ಘಂಟೆ, ನಾನೇ ಜಾಗಟೆ. ನನ್ನ ಪೂಜೆಗೆ ನಾನೇ ಘಂಟೆ, ನಾನೇ ಜಾಗಟೆ. ನನ್ನ ಪೂಜೆಗೆ ನಾನೇ ವಿಭೂತಿ, ನಾನೇ ಗಂಧ.
ನನ್ನ ಪೂಜೆಗೆ ನಾನೇ ತಿಲಕ, ನಾನೇ ಅಕ್ಷತೆ. ನನ್ನ ಪೂಜೆಗೆ ನಾನೇ ಬಿಲ್ವ, ನಾನೇ ಹೂಪತ್ರಿ. ನನ್ನ ಪೂಜೆಗೆ ನಾನೇ ಬಿಲ್ವ, ನಾನೇ ಹೂಪತ್ರಿ. ನನ್ನ ಪೂಜೆಗೆ ನಾನೇ ನಿರೂಪಕ, ನಾನೇ ನಿರ್ವಾಹಕ. ನನ್ನ ಪೂಜೆಗೆ ನಾನೇ ನಿರೂಪಕ, ನಾನೇ ನಿರ್ವಾಹಕ. ನನ್ನ ಪೂಜೆಗೆ ನಾನೇ ಗಂಗೋದಕ, ನಾನೇ ಪಾದೋದಕ. ನನ್ನ ಪೂಜೆಗೆ ನಾನೇ ಗಂಗೋದಕ, ನಾನೇ ಪಾದೋದಕ. ನನ್ನ ಪೂಜೆಗೆ ನಾನೇ ಆರತಿ, ನಾನೇ ಅಷ್ಟೋತ್ತರ. ನನ್ನ ಪೂಜೆಗೆ ನಾನೇ ಆರತಿ, ನಾನೇ ಅಷ್ಟೋತ್ತರ. ನನ್ನ ಪೂಜೆಗೆ ನಾನೇ ಮಂತ್ರಾಕ್ಷತೆ, ನಾನೇ ಮಂಗಳಾರತಿ. ನನ್ನ ಪೂಜೆಗೆ ನಾನೇ ಮಂತ್ರಾಕ್ಷತೆ, ನಾನೇ ಮಂಗಳಾರತಿ. ನನ್ನ ಪೂಜೆಗೆ ನಾನೇ ಸ್ತುತಿ, ನಾನೇ ಮಂತ್ರ. ನನ್ನ ಪೂಜೆಗೆ ನಾನೇ ಸ್ತುತಿ, ನಾನೇ ಮಂತ್ರ. ನನ್ನ ಪೂಜೆಗೆ ನಾನೇ ಅರಿವು, ನಾನೇ ಗುರುವು. ನನ್ನ ಪೂಜೆಗೆ ನಾನೇ ಅರಿವು, ನಾನೇ ಗುರುವು. ನನ್ನ ಪೂಜೆಗೆ ನಾನೇ ತ್ವಮೇವ, ನಾನೇ ಅಹಮೇವ. ನನ್ನ ಪೂಜೆಗೆ ನಾನೇ ತ್ವಮೇವ, ನಾನೇ ಅಹಮೇವ. ನನ್ನ ಪೂಜೆಗೆ ನಾನೇ ದಿವ್ಯ, ನಾನೇ ಭವ್ಯ. ನನ್ನ ಪೂಜೆಗೆ ನಾನೇ ದಿವ್ಯ, ನಾನೇ ಭವ್ಯ. ನನ್ನ ಪೂಜೆಗೆ ನಾನೇ ಪೂಜಕ, ನಾನೇ ಪೂಜ್ಯ. ನನ್ನ ಪೂಜೆಗೆ ನಾನೇ ಪೂಜಕ, ನಾನೇ ಪೂಜ್ಯ. ನನ್ನ ಪೂಜೆಗೆ ನಾನೇ ಪರಿಕರ, ನಾನೇ ಪೂಜಾ ಸಾಮಗ್ರಿ. ನನ್ನ ಪೂಜೆಗೆ ನಾನೇ ಪರಿಕರ, ನಾನೇ ಪೂಜಾ ಸಾಮಗ್ರಿ. ನನ್ನ ಪೂಜೆಗೆ ಸಾಧನವೂ ನಾನೇ, ಸಾಧ್ಯವೂ ನಾನೇ. ನನ್ನ ಪೂಜೆಯ ಸಾಧಕನೂ ನಾನೇ, ನನ್ನ ಪೂಜೆಯ ಸಿದ್ಧಿಯೂ ನಾನೇ ಎಂದು ಹೀಗೆಲ್ಲ ಹೀಗೆಲ್ಲ ನಾವುಗಳು ಹೇಳುವುದನ್ನು ಕೇಳಿಸಿಕೊಳ್ಳುವುದಕ್ಕೆ ಋಷಿಮುನಿಗಳ ಕಿವಿಗಳು ಲಾಲಾಯಿತವಾಗಿರುತ್ತವೆ. ಋಷಿಮುನಿಗಳ ಕಿವಿಗಳು ಲಾಲಾಯಿತವಾಗಿರುತ್ತವೆ, ಅವು ಕುತೂಹಲಗೊಂಡಿರುತ್ತವೆ.